ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎಲ್ರಿಗೂ ಕೂಡ ನಾನು ನಿಮಗೆ ಒಂದು ಬಿಗ್ ಅಪ್ಡೇಟನ್ನು ಕೊಡೋದಕ್ಕೆ ಬಂದಿದ್ದೀನಿ. ಬಿಗ್ ಅಪ್ಡೇಟ್ ಅಂತ ಹೇಳಿದ್ರೆ ಒಂದು ಮಾಹಿತಿ ಬಗ್ಗೆ. ಒಂದು ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ ATM card ಬಗ್ಗೆ. ನೀವೆಲ್ಲ ಟೈಟಲನ್ನು ನೋಡ್ತಾ ಇರ್ಬೋದು. ATM card ಬಗ್ಗೆ ನಾನು ಒಂದು ಮಾಹಿತಿನ ಕೊಡ್ತಾ ಇದ್ದೀನಿ. ATM card ಅಂತ ಹೇಳಿದ್ರೆ ಏನು? ATM card ಬರೀ ನಮಗೆ ಹಣನ ಒಂದು ವಿತ್ ಡ್ರಾ ಮಾಡ್ಕೊಳ್ಳೋದಕ್ಕೆ ಮತ್ತು ಹಣನ ಹಾಕಿ ನಾವು ಬ್ಯಾಂಕಿಗೆ ಹಾಕಿದಾಗ ನಾವು ಹಾಕ್ಲೂಬೋದು, ತೆಗಿಲೂಬೋದು, ಅಷ್ಟೇನಾ ನಮಗೆ ಸೀಮಿತ? ನಾವು ಹಣನ ವಿತ್ ಡ್ರಾ ಮಾಡಲಿಕ್ಕೆ ಅಥವಾ ಶಾಪಿಂಗ್ ಮಾಡಲಿಕ್ಕೆ ಅಥವಾ ಇನ್ಯಾವುದೋ ಒಂದು ಬಿಲ್ಲನ್ನು ಪೇ ಮಾಡಲಿಕ್ಕಾಗಿರ್ಬೋದು ಅಥವಾ ಇನ್ನೂ ಒಂದು ಯಾವ ಇದಕ್ಕೆ ಅಷ್ಟೇ ನಮಗೆ ಏನು ATM card ಸೌಲಭ್ಯ ಇರೋದಾ ಅಥವಾ ಅದರಿಂದ ನಮಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿ ಡೀಟೇಲ್ಸನ್ನು ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋನ ನೋಡೋಣ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ATM card ಅಂತ ಹೇಳಿದ್ರೆ ಬರೀ ನಾವು ದುಡ್ಡನ್ನು ಡ್ರಾ ಮಾಡಲಿಕ್ಕೆ ಅಥವಾ ದುಡ್ಡನ್ನು ನಾವು ಹಾಕಿದಾಗ ಅದನ್ನು ವಿತ್ಡ್ರಾನಾದರೂ ಮಾಡ್ಕೋಬೋದು ಅಥವಾ ಡೆಪಾಸಿಟ್ ಆದರೂ ಕೂಡ ನಾವು ಮಾಡ್ಕೋಬೋದು ATM ಕಾರ್ಡಿಂದ. ಅಷ್ಟೇನಾ? ಅಥವಾ ಶಾಪಿಂಗ್ ಮಾಡಲಿಕ್ಕೂ ಕೂಡ ಕಾರ್ಡನ್ನು ಬಳಸ್ತೀವಿ. ಆಮೇಲೆ ನಾವು ಏನು ಕ್ರೆಡಿಟ್ ಕಾರ್ಡ್ ಇದ್ದರೆ ಕ್ರೆಡಿಟ್ ಕಾರ್ಡನ್ನು ಬಳಸ್ತೀವಿ, ಇಲ್ಲ ಅಂತಂದರೆ ಡೆಬಿಟ್ ಕಾರ್ಡ್ ಇದ್ದರೆ ಡೆಬಿಟ್ ಕಾರ್ಡನ್ನು ಕೂಡ ಶಾಪಿಂಗಿಗೆ ಬಳಸ್ತೀವಿ. ನಾವು ಇಷ್ಟು ಲಕ್ಷದವರೆಗೂ ಅಂತ ಕೂಡ ನಾವು ಕ್ರೆಡಿಟ್ ಕಾರ್ಡಲ್ಲಿ ಇದು ಮಾಡಿರ್ತೀವಿ. ಡೆಬಿಟ್ ಕಾರ್ಡಲ್ಲೂ ಅಷ್ಟೇ, ನಾವು ನಮ್ಮ ಅಮೌಂಟ್ ಇದ್ದವಷ್ಟು ನಾವು ಪೇ ಮಾಡ್ತೀವಿ. ಕರೆಂಟ್ ಬಿಲ್ ಕಟ್ಟೋದಕ್ಕಾಗಿರ್ಬೋದು, ಶಾಪಿಂಗ್ ಮಾಡೋದಕ್ಕಾಗಿರ್ಬೋದು ಅಥವಾ ಒಂದು ಆನ್ಲೈನ್ ಪರ್ಚೇಸಿಂಗ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾವು ATM card ಮೇಲೆ ಡಿಪೆಂಡ್ ಆಗಿರ್ತೀವಿ ಅಲ್ವಾ? ಈಗ ATM card ಬರೀ ನಮಗೆ ಪೇ ಮಾಡಲಿಕ್ಕೆ ಅಥವಾ ನಾವು ಇದನ್ನ ಮಾಡಲಿಕ್ಕೆ ಅಂದರೆ ಡಿಪಾಸಿಟ್ ಮಾಡಲಿಕ್ಕೆ ಮಾತ್ರನಾ ATM card ಇರೋದು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಇವಾಗ ಏನಪ್ಪಾ ಅಂತ ಹೇಳಿದ್ರೆ ATM ಕಾರ್ಡ್ಗಳಲ್ಲಿ 4 ಕಾರ್ಡ್ಗಳು ಬರುತ್ತೆ. ಫಸ್ಟೇದಾಗಿ ಕ್ಲಾಸಿಕ್ ಕಾರ್ಡ್ ಅಂತ ಹೇಳಿ ಕರಿತೀವಿ. ಕ್ಲಾಸಿಕ್ ಕಾರ್ಡ್ ಅಂದರೆ ಅದರ ಪ್ರಯೋಜನ ಏನು ಅಂತ ಕೂಡ ನಾನು ಹೇಳ್ತೀನಿ. ATM card ಅಂದರೆ ನಮಗೆ ವಿತ್ಡ್ರಾ ಮಾಡಲಿಕ್ಕೆ ಅಥವಾ ಡೆಬಿಟನ್ನು ಮಾಡ್ಕೊಳ್ಳಿಕ್ಕೆ ಮಾತ್ರ ನಾವು ಯೂಸ್ ಮಾಡೋದಿಲ್ಲ. ಒಂದು ಶಾಪಿಂಗ್ ಮಾಡೋದಕ್ಕಾಗಿರ್ಬೋದು ಅಥವಾ ಒಂದು ಬಿಲ್ಲನ್ನು ಪೇ ಮಾಡೋದಕ್ಕಾಗಿರ್ಬೋದು, ಇಷ್ಟಕ್ಕೆ ನಮಗೆ ಉಪಯೋಗ ಇಲ್ಲ. ATM ಕಾರ್ಡಲ್ಲಿ ನಮಗೆ ವಿಮಾ ಸೌಲಭ್ಯನೂ ಕೂಡ ಸಿಗುತ್ತೆ. ಯಾವ ಥರ ವಿಮಾ ಸೌಲಭ್ಯ ಸಿಗುತ್ತೆ, ಯಾವ್ಯಾವ ಕಾರ್ಡ್ಗಳಲ್ಲಿ ಯಾವ ಥರ ಸಿಗುತ್ತೆ, ಎಷ್ಟು ಸಾವಿರದವರೆಗೂ ಸಿಗುತ್ತೆ ಅನ್ನೋದನ್ನ ಪೂರ್ತಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ನಾನು ಫಸ್ಟ್ ಕಾರ್ಡ್ಗಳನ್ನು ಹೇಳ್ತೀನಿ. 4 ಕಾರ್ಡ್ಗಳಿರುತ್ತೆ ATM ಕಾರ್ಡ್ಗಳಲ್ಲಿ. 4 ಕಾರ್ಡ್ಗಳಿರುತ್ತೆ. ಒಂದು ಕ್ಲಾಸಿಕ್ ಕಾರ್ಡ್ ಅಂತ ಹೇಳ್ತೀವಿ, ಇನ್ನೊಂದು ಪ್ಲಾಟಿನಮ್ ಕಾರ್ಡು, ಇನ್ನೊಂದು ಮೂರನೇದಾಗಿ ವೀಸಾ ಕಾರ್ಡು. ವೀಸಾ ಕಾರ್ಡಲ್ಲಿ ಫಸ್ಟು ನಾನು ಹೇಳ್ತಾ ಇದ್ದೀನಲ್ಲ ಕ್ಲಾಸಿಕ್ ಕಾರ್ಡು, ಎರಡನೇದು ಪ್ಲಾಟಿನಮ್ ಕಾರ್ಡು, ಮೂರನೇದು ವೀಸಾ ಕಾರ್ಡು, ನಾಲ್ಕನೇದು ಮಾಸ್ಟರ್ ಕಾರ್ಡು. ನಾವೆಲ್ಲ ಯೂಸ್ ಮಾಡೋದು ಮಾಸ್ಟರ್ ಕಾರ್ಡ್ ಅಲ್ಲ, ಆಲ್ಮೋಸ್ಟ್ ಆಲ್ ಮಾಸ್ಟರ್ ಕಾರ್ಡನ್ನೇ ನಾವೆಲ್ಲರೂ ಯೂಸ್ ಮಾಡ್ತೀವಿ. ಕ್ಲಾಸಿಕ್ ಕಾರ್ಡಲ್ಲಿ ನಮಗೆ ವಿಮಾ ಸೌಲಭ್ಯ ಎಷ್ಟರವರೆಗೂ ಸಿಗುತ್ತೆ? ಬರೀ ನಾವು ಏನು ಇದನ್ನು ಮಾಡ್ತೀವಲ್ಲ, ಈಗ ನಾವು 1 ಲಕ್ಷ, 2 ಲಕ್ಷ, 3 ಲಕ್ಷ ಈಗ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಉಪಯೋಗಿಸ್ತಾ ಇರ್ತಾರೆ. ದೊಡ್ಡ ದೊಡ್ಡ ಒಂದು ಏನು ಕೋಟ್ಯಾಧೀಶರೆಲ್ಲ ಉಪಯೋಗಿಸ್ತಾರೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಕ್ಲಾಸಿಕ್ ಕಾರ್ಡ್ ಅಂತ ಹೇಳ್ತೀವಿ. ಇದನ್ನು ಕ್ಲಾಸಿಕ್ ATM card ಅಂತ ಹೇಳಿ ಕರಿತೀವಿ. ಇದರಲ್ಲಿ ನಮಗೆ ವಿಮಾ ಸೌಲಭ್ಯ ಎಷ್ಟು ಸಿಗುತ್ತೆ? ಬರೀ ನಮಗೆ ಏನಾದರೂ ನಮಗೆ ಅಪಘಾತ ಆಗಿದ್ರೆ ಅಥವಾ ನಾವು ಆಕ್ಸಿಡೆಂಟ್ ಆಗಿದ್ರೆ ನಾವು ATM ಕಾರ್ಡಿಂದ ನಮಗೆ ಎಷ್ಟು ಅಮೌಂಟನ್ನು ನಾವು ಪಡ್ಕೋಬೋದು? ಇದು ಕೆಲವೊಬ್ಬರಿಗೆ ಮಾಹಿತಿನೇ ಗೊತ್ತಿಲ್ಲ. ಇದೇನಪ್ಪ ಅಂದರೆ ATM card ಅಂದರೆ ನಾವು ಹಣನ ನಾವು ಹಣನ ಡ್ರಾ ಮಾಡ್ಕೊಳ್ಳಿಕ್ಕೆ ಮತ್ತು ವಿತ್ ಡ್ರಾ ಮಾಡಲಿಕ್ಕೆ, ಅಂದರೆ ಹಣನ ನಾವು ಮತ್ತೆ ಡೆಪಾಸಿಟ್ ಮಾಡ್ಲಿಕ್ಕಾಗಿರ್ಬೋದು ಅಥವಾ ವಿತ್ ಡ್ರಾ ಮಾಡ್ಲಿಕ್ಕಾಗಿರ್ಬೋದು, ಅಷ್ಟೇ ಸೀಮಿತ ಅಂತ ಅನ್ಕೊಂಡಿರ್ತಾರೆ. ಖಂಡಿತ ತಪ್ಪು. ನಮಗೆ ATM card ಇತ್ತು ಅಂತ ಹೇಳಿದ್ರೆ ನಮಗೆ ಅಕಸ್ಮಾತ್ ಆಗಿ ಆಕ್ಸಿಡೆಂಟ್ ಆಗಿದ್ರೆ, ಆಕ್ಸಿಡೆಂಟ್ ಆಗಿ ನಾವು ಮರಣ ಹೊಂದಿದ್ರೆ ನಮ್ಮ ಕುಟುಂಬಕ್ಕೆ ಸಿಗುವಂತಹ ಒಂದು ಸೌಲಭ್ಯಗಳಾಗಿರ್ಬೋದು, ಅಥವಾ ನಾವು ಆಕ್ಸಿಡೆಂಟಲ್ಲಿ ಕಾಲೋ ಕೈನೋ ಅಥವಾ ಏನಾದರೂ ಅಂಗವೈಕಲ್ಯ ಆದರೆ ನಮಗೆ ಅದರಲ್ಲಿಂದ ಸಿಗುವಂತಹ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು. ಕ್ಲಾಸಿಕ್ ಕಾರ್ಡಲ್ಲಿ ನಮಗೆ ಎಷ್ಟರವರೆಗೂ ಕೂಡ ಒಂದು ಇದು ಸಿಗತ್ತೆ, ಅಮೌಂಟ್ ಸಿಗತ್ತೆ ಅಂದರೆ 1 ಲಕ್ಷದಿಂದ 1 ಲಕ್ಷದವರೆಗೂ ಕೂಡ ನಮಗೆ ವಿಮಾ ಸೌಲಭ್ಯ ಸಿಗುತ್ತೆ. 1 ಲಕ್ಷದಿಂದ 1.5 ಲಕ್ಷದವರೆಗೂ ಕೂಡ, ಅಂದರೆ 1 ಲಕ್ಷನಾದರೂ ಸಿಗುತ್ತೆ. ನಾವು ಜಾಸ್ತಿ ಅಮೌಂಟನ್ನು ನಾವು ವಿತ್ಡ್ರಾ ಅಥವಾ ಡೆಪಾಸಿಟ್ ಮಾಡ್ತಾ ಇದ್ರೆ ನಮಗೆ 1.5 ಲಕ್ಷದವರೆಗೂ ಕೂಡ ನಮಗೆ ಸಿಗುತ್ತೆ. ಪ್ಲಾಟಿನಮ್ ಕಾರ್ಡಲ್ಲಿ ಎಷ್ಟು ಸಿಗುತ್ತೆ ನಮಗೆ? 2 ಲಕ್ಷದವರೆಗೂ ಕೂಡ ವಿಮಾ ಸೌಲಭ್ಯ ಸಿಗುತ್ತೆ. ಪ್ಲಾಟಿನಮ್ ಕಾರ್ಡಲ್ಲಿ 2 ಲಕ್ಷದವರೆಗೂ ಕೂಡ ನಮಗೆ ಸಿಗುತ್ತೆ. ATM ಕಾರ್ಡಲ್ಲಿ ಪ್ಲಾಟಿನಮ್ ಕಾರ್ಡ್ ತೊಗೊಂಡ್ರಿ ಅಂತ ಹೇಳಿದ್ರೆ ನೀವು ಖಂಡಿತ ನೀವು 2 ಲಕ್ಷ ನಿಮ್ಗೆ ಏನಾದರೂ ಅಪಘಾತ ಆಗಿದ್ರೆ ಅಥವಾ ಅಂಗವೈಕಲ್ಯ ಆಗಿದ್ರೆ ಹಾಸ್ಪಿಟ್ಲಲ್ಲಿ ವಿಮಾ ಖರ್ಚು ಅಂತ ಹೇಳಿ ಕೊಡ್ತಾರೆ. ನಿಮ್ಮ ಫ್ಯಾಮಿಲಿಗೆ ನೀವೇನಾದರೂ ಅಕಸ್ಮಾತಾಗಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ರೆ ನಿಮ್ಮ ಫ್ಯಾಮಿಲಿಯವರಿಗೆ 2 ಲಕ್ಷ ಕೂಡ ಅಮೌಂಟನ್ನು ಕೊಡ್ತಾರೆ ATM card ಮೂಲಕ. ಇದು ಕೆಲವೊಬ್ಬರಿಗೆ ಮಾಹಿತಿನೇ ಗೊತ್ತಿಲ್ಲ. ನೀವು ನೇರವಾಗಿ ನಿಮ್ಮ ಒಂದು ATM ಕಾರ್ಡನ್ನ ತೊಗೊಂಡೋಗಿ ನಿಮ್ದು ಯಾವ ಕಾರ್ಡ್ ಇದೆ ಅಂತ ನೋಡ್ಕೊಳ್ಳಿ ಫಸ್ಟು. ನೀವು ಬ್ಯಾಂಕ್ ಹತ್ರ ಹೋದರೆ ನೇರವಾಗಿ, ಹಳ್ಳಿ ಜನರಿಗೆ ಇದೆಲ್ಲ ಮಾಹಿತಿಗಳು ಗೊತ್ತಿರೋದಿಲ್ಲ, ಈವನ್ ಎಲ್ರಿಗೂ ಕೂಡ ಗೊತ್ತಿರೋದಿಲ್ಲ. ಇವನ್ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಮಾಹಿತಿ, ಇಷ್ಟೊಂದೆಲ್ಲ ಇದಿರತ್ತಾ ಅಂತ ತಿಳ್ಕೊಂಡು ಹೇಳೋದ್ರಿಂದ, ನಮ್ಗೆ ಗೊತ್ತಿರೋಂಥ ವಿಷಯಗಳನ್ನ ಕೆಲವೊಬ್ಬರಿಗೆ ಹೇಳೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದು. ಪ್ಲಾಟಿನಮ್ ಕಾರ್ಡಲ್ಲಿ 2 ಲಕ್ಷದವರೆಗೂ ಕೂಡ ನಿಮಗೆ ಅಮೌಂಟ್ ಸಿಗುತ್ತೆ. ಇನ್ನು ವೀಸಾ ಕಾರ್ಡಲ್ಲಿ ಎಷ್ಟು ಸಿಗುತ್ತೆ ಅಂತ ಹೇಳಿದ್ರೆ, ವೀಸಾ ಕಾರ್ಡಲ್ಲಿ 1.5 ಲಕ್ಷದವರೆಗೂ ಕೂಡ ಸಿಗುತ್ತೆ. 1.5 ಲಕ್ಷದಿಂದ 1 ಲಕ್ಷದವರೆಗೂ ಕೂಡ ಸಿಗುತ್ತೆ ವೀಸಾ ಕಾರ್ಡಲ್ಲಿ. ಪ್ಲಾಟಿನಮ್ ಕಾರ್ಡಲ್ಲಿ 2 ಲಕ್ಷ ಸಿಗುತ್ತೆ, ವೀಸಾ ಕಾರ್ಡಲ್ಲಿ 1.5 ಲಕ್ಷ ಸಿಗುತ್ತೆ, ಕ್ಲಾಸಿಕ್ ಕಾರ್ಡಲ್ಲಿ ನಿಮಗೆ 1 ಲಕ್ಷದಿಂದ 1.5 ಲಕ್ಷದವರೆಗೂ ಕೂಡ ಸಿಗುತ್ತೆ. ಇನ್ನು ಮಾಸ್ಟರ್ ಕಾರ್ಡಲ್ಲಿ ಎಷ್ಟು ಸಿಗುತ್ತೆ? ಮಾಸ್ಟರ್ ಕಾರ್ಡಲ್ಲಿ 50,000ವರೆಗೂ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಮಾಸ್ಟರ್ ATM ಕಾರ್ಡಲ್ಲಿ 50,000ದವರೆಗೂ ಕೂಡ ನಿಮಗೆ ವಿಮಾ ಸೌಲಭ್ಯ ಸಿಗುತ್ತೆ. ನೀವು ಏನಾದರೂ ಕಾಲು ಕೈ ಮುರ್ಕೊಂಡಿದ್ರು ಕೂಡ ನಿಮಗೆ ಅದರಲ್ಲಿ ಅರ್ಧದಷ್ಟು ದುಡ್ಡು ನಿಮ್ಮ ಒಂದು ಇನ್ನು ಇದು ಹಾಸ್ಪಿಟ್ಲಿಗೆ ಖರ್ಚಿಗಾಗಿರ್ಬೋದು ಅಥವಾ ನಿಮ್ಮ ಒಂದು ಏನು ಆರೈಕೆ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಎಲ್ಲರಿಗೂ ಕೂಡ ವಿಮಾ ಸೌಲಭ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಯಾವ ಥರ ನಾವು ಅರ್ಜಿನ ಹಾಕಬೇಕಾಗತ್ತೆ, ಅಥವಾ ನಮಗೇನಾದರೂ ಒಂದು ಆಯಿತು, ಆಕ್ಸಿಡೆಂಟ್ ಆಯಿತು, ಅಥವಾ ಏನಾದರೂ ಒಂದು ನಾವು ಅಕಾಲಿಕ ಮರಣನ ಹೊಂದಿದ್ವಿ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯವರು ಇದನ್ನು ಹೇಗೆ ಯಾವ ರೀತಿ ಪಡ್ಕೋಬೋದು ಅಂತ ಹೇಳಿದ್ರೆ, ಫಸ್ಟು ಹೋಗಿ ಬ್ಯಾಂಕ್ನವರಿಗೆ ನಮ್ಮ ಒಂದು ಮರಣ ಪತ್ರನ ಕೊಡಬೇಕು. ATM card ಇರಬೇಕು ಅವರ, ನಮ್ಮ ಒಂದು ಮರಣ ಪ್ರಮಾಣ ಪತ್ರವನ್ನು ಕೊಡಬೇಕು. ಮರಣ ಪ್ರಮಾಣ ಪತ್ರ ಕೊಟ್ಟು FIR ದಾಖಲಾಗಿರಬೇಕು. ನೀವೇನು ಆಕ್ಸಿಡೆಂಟ್ ಆಗಿ ಅಥವಾ ಇನ್ನೋ ಒಂದು ಕೇಸ್ ಆಗಿತ್ತು ಅಂತ ಹೇಳಿದ್ರೆ FIR ದಾಖಲಾಗಿರಬೇಕು. ಮೇಯ್ನಾಗಿ FIR ದಾಖಲಾ ಪತ್ರನ ಕೊಡಬೇಕು. ಆಮೇಲೆ ಅವಲಂಬಿತ ಆಗಿರಬೇಕು. ಅವಲಂಬಿತರ ಒಂದು ಏನಿರುತ್ತೆ, ನಿಮ್ದು ವೋಟರ್ ID ಆಗಿರ್ಬೋದು, ಅವಲಂಬಿತ ಅಂದರೆ ನೀವು ಕುಟುಂಬದಲ್ಲಿ ಯಾರಾದರೂ ಸತ್ತಿದ್ರೆ ಅವರ ಅವಲಂಬಿತರು ಯಾರು ಇರ್ತಾರೆ ಅವ್ರದ್ದು ಒಂದು ವೋಟರ್ ID, ಅವ್ರದ್ದು ಒಂದು ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಯಾವುದೇ ಒಂದು ಬ್ಯಾಂಕ್ ಖಾತೆ ಆಗಿರ್ಬೋದು, ಅದೆಲ್ಲ ಕೂಡ ಡೀಟೇಲ್ಸನ್ನು ನೀವು ಕೊಡಬೇಕಾಗತ್ತೆ ಬ್ಯಾಂಕಿಗೆ. ಇಷ್ಟು ಒಂದು ಇತ್ತು ಅಂತ ಹೇಳಿದ್ರು ಕೂಡ ನೀವು ವಿಮಾ ಸೌಲಭ್ಯನ ಪಡ್ಕೋಬೋದು. ಇದನ್ನು ATM ಕಾರ್ಡನ್ನು ನೀವು ಪ್ರತಿ 45, ಇವಾಗೆಲ್ಲ ಗೂಗಲ್ ಪೇ, ಫೋನ್ ಪೇ ಬಂದಿರೋದ್ರಿಂದ ATM ಕಾರ್ಡನ್ನು ನಾವು ಯಾರೂ ಬಳಸ್ತಾ ಇಲ್ಲ. ಹಾಗಾಗಿ ಏನು ಮಾಡಬೇಕು, 45 ದಿವಸಕ್ಕೊಮ್ಮೆ ಆದರೂ ನಾವು ATM ಕಾರ್ಡನ್ನು ನಾವು ಬಳಸಲೇಬೇಕು. ನಿಮ್ಗೆ ಇದೆಲ್ಲ ಕೂಡ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿದ್ರೆ 45 ದಿನಕ್ಕೊಮ್ಮೆ ಆದರೂ ನಾವು ATM ಕಾರ್ಡನ್ನ ಡ್ರಾ ಅಥವಾ ವಿತ್ ಡ್ರಾ ಮಾಡಲೇಬೇಕಾಗತ್ತೆ. ಡ್ರಾ ಮಾಡುವ ಹಣನ ಡ್ರಾ ಮಾಡ್ಕೊಳ್ಳೋದಾಗಲಿ ಅಥವಾ ಡಿಪಾಸಿಟ್ ಮಾಡೋದಾಗಲಿ ಮಾಡಲೇಬೇಕಾಗತ್ತೆ. ಇದೆಲ್ಲ ಸೌಲಭ್ಯಗಳನ್ನು ಇಟ್ಕೊಂಡು ನಾವು ATM card ಮೂಲಕ ಆರಾಮಾಗಿ ನಾವು ವಿಮಾ ಸೌಲಭ್ಯನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇದು ಕೆಲವೊಬ್ಬರಿಗೆ ಮಾಹಿತಿನೇ ಗೊತ್ತಿಲ್ಲ. ನಾನು ಹೇಳೋದ್ನಲ್ಲ, ಹಳ್ಳಿಯವರಿಗೆಲ್ಲ ಮಾಹಿತಿನೇ ಗೊತ್ತಲ್ಲ. ATM card ಅಂದರೆ ಅದ್ರ ಬಗ್ಗೆ, ಈಗ ATM card ಅಂದರೆ ನಾವು ಹೋಗಿ ಹಣ ಬಿಡಿಸ್ಕೊಂಬರೋದು ಗೊತ್ತಿಲ್ಲ, ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಹಣ ಬಿಡಿಸ್ಕೊಂಬರ್ತೀವಿ. ಹಾಗೆ ಗೂಗಲ್ ಪೇ, ಫೋನ್ ಪೇ ಮೂಲಕ ಬಿಡಿಸ್ತೀವಿ. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ATM card ಕೊಟ್ಟಿರ್ತಾರೆ ಬ್ಯಾಂಕ್ನವರು, ಅದನ್ನು ನಾವು ಏನು ಮಾಡ್ತೀವಿ, ತೊಗೊಂಬಂದು ಪರ್ಸಲ್ಲೋ ಅಥವಾ ಬ್ಯಾಗಲ್ಲೋ ಹಾಕಿಟ್ಟಿರ್ತೀವಿ. ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿರಲ್ಲ, ಅದರಿಂದ ಏನು ಪ್ರಯೋಜನ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಇದರಿಂದ ಸಾಕಷ್ಟು ಒಳಿತನ್ನು ಪಡ್ಕೋಬೋದು. ಹಾಗಾಗಿ ATM ಕಾರ್ಡನ್ನು ನೀವು ಅಕಸ್ಮಾತ್ ಗೂಗಲ್ ಪೇ, ಫೋನ್ ಪೇ ಮಾಡ್ತಿದ್ರು ಕೂಡ ತಿಂಗಳಿಗೊಮ್ಮೆ ಆದ್ರೂ, ತಿಂಗಳಿಗೆ 2 ಸಲ 3 ಸಲ ಆದ್ರೂ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆ ಒಂದು ವಿಮಾ ಸೌಲಭ್ಯ ಸಿಗತ್ತೆ ಅಂತಲೇ ಹೇಳೋದು, ವಿಮಾ ಪಾಲಿಸಿ ಸಿಗತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಮಗೆ ಅಲ್ಲದೆ ಇದ್ರು ನಾವು ಸತ್ತ ನಂತರ ನಮ್ಮ ಫ್ಯಾಮಿಲಿಗೆ ಅವ್ರಿಗಾದ್ರೂ ಒಳ್ಳೇದಾಗತ್ತೆ ಅಲ್ವಾ? ಅಥವಾ ನಮಗೇನಾದರೂ ಆಕ್ಸಿಡೆಂಟ್ ಆಗಿದ್ರೆ ಒಂದು ಸಣ್ಣ ಅಮೌಂಟ್ ಆದರೂ ಸಿಗುತ್ತೆ ಅಲ್ವಾ? ಅದೇನೋ ಆಧಾರಕ್ಕೆ ಒಂದು ಕಲ್ಲು ಕೂಡ, ಅಂದರೆ ಅವಾಗ ಅಪಘಾತಕ್ಕೆ ಒಂದು ಕಲ್ಲು ಕೂಡ ಆಸರೆ ಆಯಿತು ಅನ್ನೋ ಥರ ನಮಗೆ ಒಂದು ಏನಾದರೂ ಒಂದು ಆಸರೆ ಸಿಕ್ಕಾಗ ನಮಗೂ ಕೂಡ ಒಂದು ಬಿಗ್ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.